ಸ್ನೇಹಿತರೆ ನಮಸ್ಕಾರ, ವಿಲೇಜ್ ಕಲ್ಚರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೋಡಿ, ಇವತ್ತು ನಾನು ನಮ್ಮ ಬೋರ್ಗೆ ರೀಚಾರ್ಜ್ ಮಾಡಲಿಕ್ಕೆ ಒಂದು ಪ್ರಯತ್ನ ಮಾಡ್ತಾಯಿದ್ದೀನಿ. ಅದೇನಪ್ಪ ಅಂದರೆ, ಈಗ ಕೇಸಿಂಗ್ ಪೈಪ್ ಕಟ್ ಮಾಡಿಬಿಟ್ಟು ಡ್ರಿಲ್ ಮಿಷಿನ್ ಹೆಂಗೋ ನಮ್ಮ ಹತ್ರನೇ ಇದ್ದಿದ್ದ ಕಾರಣದಿಂದ ಅದರಲ್ಲಿ ಹೋಲ್ಸ್ ಮಾಡ್ತಾಯಿದ್ದೀನಿ ಸುಮಾರು. ಯಾಕಂದರೆ ನನಗೆ ಜಾಸ್ತಿ ಬಜೆಟ್ ಇಲ್ಲ, ಸೊ ಹಾಗಾಗಿ ಒಂದು ಅಡಿ ಮಾತ್ರ ಮಾಡ್ತಾ ಇರೋದು. ಅದಕ್ಕೀಗ ಕೇಸಿಂಗ್ ಪೈಪ್ ಒಂದು ಕಾಲರ್ ಕಟ್ ಮಾಡಿ ಹಾಕ್ಬಿಟ್ಟು ಅದಕ್ಕೇನೆ ಒಂದು 30 ಹೋಲ್ ಮಾಡ್ತಾಯಿದ್ದೀನಿ. ಒಂದು 30ರಿಂದ 35 ಹೋಲ್ಸ್ ಮಾಡಿಬಿಟ್ಟು ನೋಡಿ ಆ ಥರ ಮಾಡಿದ್ದೀನಿ. ಅದಕ್ಕೆ ಒಂದು ಸೊಳ್ಳೆ ಪರದೆ ಹಳೆಯದು ಯಾವ್ದಾದ್ರು ಇದೆಯೋ ಅಥವಾ ನೈಲಾನ್ ಮೆಶ್ ಅಂತ ಬರುತ್ತೆ, ಅದನ್ನು ಕೂಡ ಯೂಸ್ ಮಾಡ್ಬೋದು. ನೈಲಾನ್ ಮೆಶ್ ಯೂಸ್ ಮಾಡಿದ್ರೆ ಭಾಳ ಚೆನ್ನಾಗಿ. ನೋಡಿ, ನೈಲಾನ್ ಮೆಶ್ ಆದರೂ ಯೂಸ್ ಮಾಡ್ಬೋದು. ಬಟ್ ಇದೇನಂದರೆ ಕಾಸ್ಟ್ ನಿಮಗೆ ಹಳೇದು ಯಾವ್ದಾದ್ರು ಇದೆ ಅದನ್ನು ಯೂಸ್ ಮಾಡ್ಬೋದು, ಇಲ್ಲ ನಿಮಗೆ ಚೆನ್ನಾಗಿ ಆಗಬೇಕಂದ್ರೆ ಹೊಸ ತೊಗೊಂಬಂದು ಹಾಕ್ಬೋದು. ಅದನ್ನು ಹಾಕ್ಬಿಟ್ಟು ಕ್ಲೀನಾಗಿ ಹಗ್ಗ ಅಥವಾ ದಾರ ತಗೊಂಡು ಕ್ಲೀನಾಗಿ ಕಟ್ಟಬೇಕು, ಯಾಕಂದರೆ ಲೂಸ್ ಆಗಬಾರ್ದು. ಲೂಸ್ ಆಗಿಬಿಟ್ಟು ಏನಾಗುತ್ತೆ ಅಂದರೆ ಮಣ್ಣು ಕಸ ಎಲ್ಲ ಹೋಗ್ಬಿಟ್ಟು ಬೋರ್ ಒಳಗಡೆ ಆ ಹೋಲ್ಸ್ ಇರುತ್ತೆಲ್ಲ ಬ್ಲಾಕ್ ಆಗಿಬಿಡುತ್ತೆ, ಮತ್ತು ನೀರು ಹೋಗೋದಿಲ್ಲ. ನೋಡಿ, ಆ ಥರ ಮಾಡಿಬಿಟ್ಟು ಸ್ವಲ್ಪ ಟೈಟ್ ಮಾಡ್ತಾಯಿದ್ದೀನಿ. ಕೇಸಿಂಗ್ ಈಗ ತೆಗ್ದು ಹಾಕಿದ್ದೀನಲ್ಲ, ಅಲ್ಲಾಡ್ಲಿಲ್ದಂಗೆ ಸ್ವಲ್ಪ ಕಲ್ಲು ತಗೊಂಡು ಹೊಡೆದು ಟೈಟ್ ಮಾಡಿದೆ. ಫಸ್ಟು ನಾನು ಏನು ಮಾಡಿದೆ ಅಂದರೆ ಅದಕ್ಕೆ ಎಮ್ ಸ್ಯಾಂಡ್ ಹಾಕ್ತಾಯಿದ್ದೀನಿ. ಆ ಮರಳು ಹಾಕ್ಬಿಟ್ಟು ಫಸ್ಟ್ ಕೆಳಗಡೆ ಮರಳು ಹಾಕ್ತಾಯಿದ್ದೀನಿ, ಯಾಕಂದರೆ ಕೆಳಗಡೆ ಕಸ ಕುತ್ಕೊಳುತ್ತೆ. ಎಲ್ಲ ಕ್ಲೀನಾಗಿ ಹಾಕ್ಬಿಟ್ಟು ಮೇಲ್ಗಡೆ ಎಲ್ಲ ಸ್ವಲ್ಪ ಲೆವೆಲ್ ಮಾಡಬೇಕು. ಮತ್ತು ನೆಕ್ಸ್ಟ್ ಲೇಯರ್ ಏನು ಮಾಡ್ತಾಯಿದ್ದೀನಿ ಅಂದರೆ 20 mm ಜಲ್ಲಿ ಬರುತ್ತಲ್ಲ, ಆ 20 mm ಜಲ್ಲಿನ ತಗೊಂಡೋಗಿ ಹಾಕ್ತಾಯಿದ್ದೀನಿ. ಇಲ್ಲಿ ಕನ್ಸ್ಟ್ರಕ್ಷನ್ಗೆ ನಮ್ಮ ಹತ್ರ ಸ್ವಲ್ಪ ಇತ್ತು, ಸೊ ಅದನ್ನ ತೊಗೊಂಬಂದ್ಬಿಟ್ಟು ಹಾಕ್ತಾಯಿದ್ದೀನಿ. ಅದನ್ನು ಅದೇ ರೀತಿ ಈಗ ನಾವು ಎಮ್ ಸ್ಯಾಂಡ್ ಯಾವ ಥರ ಹಾಕಿದ್ದೀವೋ ಅದೇ ರೀತಿಯೇ ಅದನ್ನು ಕೂಡ ಪ್ಯಾಕ್ ಮಾಡಬೇಕು. ಅಂದರೆ ಒಂದೇ ಲೆವೆಲಿಗೆ ಇರಬೇಕು ಸುತ್ತಲೂ, ಯಾಕಂದರೆ ಈಗ ಹೋಲ್ಸು ಒಂದೇ ಥರ ಇರೋದ್ರಿಂದ, ಸುತ್ತ ಇರೋದ್ರಿಂದ ಸುತ್ತಲೂ ಜಲ್ಲಿ ಕೂಡ ಒಂದೇ ಲೆವೆಲಿಗೆ ಹರಡಬೇಕು. ನೋಡಿ, ಈ ಥರ ಹರಡ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೇನಂದರೆ ಈಗ ಮತ್ತೆ ಸ್ವಲ್ಪ ಕಲ್ಲುಗಳು, ಒಂದು ಮಿನಿಮಮ್ ಒಂದು ಸಣ್ಣ ಸೈಜು ಕಲ್ಲುಗಳು ಯಾವಾರು ಇದ್ದರೆ ಅವನ್ನೆಲ್ಲ ಸ್ವಲ್ಪ ಸುತ್ತ ಹಾಕ್ಬೇಕು. ಯಾಕಂದರೆ ಈಗ ಮತ್ತೆ ಕೇಸಿಂಗ್ ಎಲ್ಲ ಲೂಸ್ ಆಗುತ್ತೆ ಇದಿರೋದ್ರಿಂದ. ಅವನ್ನೆಲ್ಲ ಸ್ವಲ್ಪ ಹಾಕ್ಬಿಟ್ಟು ಮತ್ತೆ ನಿಮ್ಮ ಹತ್ರ
ನೋಡಿ, ಈಗ ನೀರು ಹಾಕ್ತಾಯಿದ್ದೀನಿ. ಫುಲ್ ಎಲ್ಲ ಮಾಡಿದ್ದೀನಿ, ಮೇಲ್ಗಡೆವರೆಗೂ ಜಲ್ಲಿ ಹಾಕಿದ್ದೀನಿ, ಯಾಕಂದರೆ ಸ್ವಲ್ಪ ಮಣ್ಣು ಕ್ಲೀನಾಗಿ ಫಿಲ್ಟರ್ ಆಗಬೇಕಂತ. ನೋಡಿ ಆ ಥರ ಇದೆ, ಹಾಕ್ತಾಯಿದ್ದೀನಿ ನೋಡಿ ನೀರು. ನೋಡಿ ನೋಡಿ ಆ ಥರ ಹೋಗ್ತಾಯಿದೆ ನೀರು, ಕ್ಲಿಯರ್ ಆಗುತ್ತಲ್ಲ ಹೋಗಿ. ನಾನು ಮೇಲ್ಗಡೆ ಜಲ್ಲಿ ಹಾಕಿದ್ದ ಉದ್ದೇಶ ಏನಂದರೆ, ಎಮ್ ಸ್ಯಾಂಡ್ ಹಾಕಿದ್ದೆ, ಬಟ್ ಎಮ್ ಸ್ಯಾಂಡ್ ಏನಾಗುತ್ತೆ ಅಂದರೆ ಈಗ ನಿನ್ನೆ ಮಳೆ ಬಂದಿದ್ದರಿಂದ ಹಾಕಿರೋ ಎಮ್ ಸ್ಯಾಂಡ್ ಎಲ್ಲ ನೀರಲ್ಲೆಲ್ಲ ಕೊಚ್ಕೊಂಡು ಹೋಗ್ಬಿಟ್ಟಿದೆ. ನೋಡಿ ಯಾವ ಥರ ಬಂದು ನಿಂತಿದೆ ನೋಡಿ. ಇಲ್ಲಿ ಎಮ್ ಸ್ಯಾಂಡ್ ಹಾಕಿ ಮತ್ತೆ ಜಲ್ಲಿ ಹಾಕಿದ್ದೀನಿ, ಹಂಗಾಗಿ ನೀರು ಫಿಲ್ಟರ್ ಆಗುತ್ತೆ. ಮತ್ತು ನಾನು ಏನು ಮಾಡಿದ್ದೀನಿ ಅಂದರೆ ನೋಡಿ, ಇಲ್ಲೇ ಇದ್ರ ಮೇಲ್ಗಡೆನೇ ಇನ್ನೊಂದು ಲೇಯರು ಪರ್ದ ಹಾಕಿದ್ದೀನಿ, ಇನ್ನೂ ಸ್ವಲ್ಪ ಕಸ ಕಡ್ಡಿ ಏನಾದ್ರು ಇದ್ದರೆ ಎಲ್ಲ ಫಿಲ್ಟರ್ ಆಗಿ ಹೋಗಲಿ ಅಂತ.
ನೋಡಿ, ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.